ಫ್ಯಾಮ್ರೋಸ ಹುಳ ಬಾಳ ಕಟ್ ಹೋಗೈತಿ.
ಸರ್, ವಿಡಿಯೋ ಮಾಡಂಗಿಲ್ಲ.
ಬ್ಯಾಡ್ರಿ.
ಇಲ್ಲ, ಹೇಳಾದಿಲ್ಲ.
ಹಿಂಗ್ ಮಾಡ್ರ ಬೈತಾರ. ಇದು ನೋಡ್ರಿ, ಮುಕ್ಳಿ ತಗೋಕ್ ಚಲೋ ಐತ. ನೀ ನನ್ ಜೊತೆ ಇದ್ರ ಕಂಫರ್ಟ್. ಏ, ನೀವಿಬ್ಬರಿಗೂ ಪ್ಯಾಂಪರ್ಸ್ ಕೊಂಡ್ಸ್ತಾನ್ರು. ಸೊ ಹೇ ಫ್ಯಾಮ್ರೋಸ್, ನಾ ಸಿಂಪಲ್ ಹೊಸಡ ತೊಗೊಂಬಂದೇನಿ. ಸೊ ಒಳಗೆ ಏನಂದ್ರಪ್ಪ, ನಾವ್ ಹೋಗೋರ್ದರಿ ನಮ್ಮ ಚಿಕ್ಕೋಡ ಒಂದ ಸ್ಮಾರ್ಟ್ ಬಜಾರ್ ಐತಿ. ಸೊ ಅಲ್ಲಿ ಹಂಗ ಫಾಲ್ತು ತಿರ್ಗಾಡಕ್ ಹೋಗೋರ್ದವು, ಮಜಾ ಮಾಡಾಕ ಮೋಜ. ಅಲ್ಲಿ ಹೋಗಿ ಏನು ತಗೋರಲ್ಲ ನಾವ, ಬಟ್ ಹೋಗಿ ಒಳಗೆಲ್ಲ ತಿರ್ಗಾಡಿ ಬರೋರ್ದು. ಯಾರ್ಯಾರು ಅಂದ್ರಪ್ಪ, ನಾ ಅಲ್ಲೇ ಕೂತಾನ ಕಾರ್ತಿಕ, ಆಮೇಲೆ ನಮ್ಮ ಡೀಲ್ ಪವನ, ಆಮೇಲೆ ನಮ್ಮ ಆದಿ ಆದಿ ಅತ್ತದ ಅವ ಹೋಗೋರ್ದವ. ಸೊ ಅಲ್ಲಿ ಹೋಗಿ ಏನೇನ್ ಮಾಡ್ತೇವೆ, ಯಾವ್ಯಾವ ತರ ತಿರ್ಗಾಡ್ತೇವೆ, ಮತ್ತೆ ಅಲ್ಲಿ ಒಳಗೆ ಏನೇನ್ ಮಾಡ್ತೇವೆ ಅನ್ನೋದನ್ನ ತೋರಿಸ್ತೀನಿ. ನೀವು ವಿಡಿಯೋನ ಪೂರ್ತಿ ನೋಡ್ರಿ. ಮತ್ತೆ ಯಾರು ಫಸ್ಟ್ ಟೈಮ್ ನೋಡತ್ತೀರಿ ಅವ್ರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾಕಂದ್ರೆ ಈ ವಿಡಿಯೋ ಒಳಗ ನಮ್ಗೆ ಗೊತ್ತಿಲ್ಲ ಅಲ್ಲಿ ವಿಡಿಯೋ ಮಾಡಕ್ ಕೊಡ್ತಾರೋ ಒಳಗೇನಿಲ್ಲ ಅಂತ. ಆದ್ರೂ ಬಿ ಹೋಗಾರ್ದೇವ, ಹೋಗಿ ವಿಡಿಯೋ ಮಾಡ್ತೇವೆ. ಏನಾಗೈತೆ ಅಂದ್ರ, ಇವಾಗ ಜಸ್ಟ್ ಗಾಡಿ ಮೇಲೆ ಹೊಂಟದ್ದು, ಬಾಯಾಗ ಒಮ್ಮೆ ಹುಳ ಹೋಗೈತಿ, ಹಸಿಕಾಯ್ತು, ಕಣ್ಣಾಗದ ನೀರು ಒಂದವ. ಮತ್ತ ಹೇಳಿದ್ನು ಹಾ ಹಾ ಹೇಳಿದ್ನು ನಿಂಗೆ ಏನು ಗೊತ್ತಿಲ್ಲ ಬಿಡು, ನೀ ಫೋನ್ದಾಗ ಬಿಜಿ ಇದೆ. ಒಟ್ ಹೊಂಟೇವ. ಆಮೇಲೆ ನಾ ಹೇಳಿದ್ನಿ ಇವ್ರಿಗ ಆರ್ ಗಂಟೆಗೆ ಹೋಗೋಣಂತ, ಏಳು ಗಂಟೆಗೆ ಬಂದಾರ. ಅಣ್ಣಗಳು ಬಿಜಿ ಇದ್ರು, ಕಾರ್ತಿಕ್ ಅಣ್ಣಗಳ, ಆಮೇಲೆ ಇವರು ಬಿಜಿ ಇದ್ರು ಫುಲ್ಲ ಚಾ ಕುಡಿಯೋತ್ರಾಗ. ಅದ್ ಬಿಟ್ಟು ಮತ್ತೇನ್ ಕೆಲ್ಸ ಇತ್ತು ಬ್ಯಾರೆ ಭಾಳ ಬಿಜಿದಾತ ತಿಳ್ಕೊಂಡಿನಿ ನಾ. ಬಟ್ ಇವ್ರ ಬರೀ ಒಂದ್ ಅಲ್ಲಿ ಸುಮ್ ಕೂತಿರೋ ಬಿಜಿ ಇದ್ರ ನಂಗೆ ಹೇಳಿದಾರ. ಈಗ ಟೈಮ್ ಆಗೈತಿ, ನೋಡ್ನು ಅಲ್ಲಿ ಹೋಗಿ ಏನೋ ಗೊತ್ತಂತ. ಸೋಡನ ಪೂರ್ತಿ ನೋಡ್ರಿ ಫ್ಯಾಮ್ರೋಸ್. ಯಾವಾಗಿಂದ ಬರತ್ತಾರೋ ನಿಮ್ ಸಂಬಂಧ ಅದಕ್ಕೆ ಆಯ್ತು.
ಬ್ಯಾರೆ ಕಡೆ ಎಲ್ಲಿ ಕಾಲೇಜಿಗೆ ಹೋಗ್ಬೇಕಲ್ಲಿ.
ಅದೇ ಫ್ಯಾಮ್ರೋಸ ಹುಳ ಬಾಳ ಕಟ್ ಹೋಗೈತಿ, ಇನ್ನ ಕೆತ್ತ ಐತಿ ನಂಗ. ಬಾಳ ಕಟ್ ಅಂದ್ರ ಬಾಳ ಕಟ್. ನೀರ್ ನೋಡ್, ನೀರ್ ಹಾಕಿ ಯಾ ಮಾಡ್ಲಿ? ನೀರ್ ಕುಡದ್ನು, ಬಟ್ ಇನ್ನ ಕೆತ್ತ ಐತಿ. ಬಾ, ನಾನ್ ಹೋಗೋಣ ಬಾ. ಯಾನ ಆಯ್ತಿತ್ತಲ್ಲ ಇವತ್ತು ವಿಡಿಯೋ.
ಹಾ, ಮಿರಾಜ್ ಕಡೆ ಬಂದ್ರೆ.
ಮಿರಾಜ್, ಮಿರಾಜ್. ನಂಗ ಠಸ್ಕೆ ಹತ್ತಿ ಹುಳ ಹೋದ್ರ ಒಂದ್ ಮಾತು ಕೇಳೋರ್ ಇಬ್ರು. ಒಂದ್ ನೀರ್ ಕುಡ್ಯಾಕ್ ಕೊಟ್ರ ಇಲ್ಲಿ ಸ್ಮಾರ್ಟ್ ಬಜಾರ್ ಹೊಡೆದ್ ಮುಖ ತಗೋತಾರ. ಇಲ್ಲ ಅಂತಾರ ಅವಾಗಿಂದ ಯಾಕೆ ಸೇರಿ ಯಾಕೆ ಹಸ್ಕಿ ಕಮ್ಮೈತ.
ನೀನಂಗ್ ಬರ್ತದೆ ಸಮಾಜ ಇರ್ತಾರೆ.
ಅವ್ ನೋಡ್, ಮುಖ ತಗೋದ ಅವ್ ನೋಡ್ರಿ. ರಾಮರೋಜ್ ಹೆಂಗೈತ್ ನೋಡ್ರಿ. ನೀ ಸಾಯ್ ಖರೆ, ನಾವ್ ಚಲೋ ಕಾಣ್ಬೇಕ್. ಹೊಲ್ಲ ಹೊಲ್ಲ ಏ ಗಜ ನೋಡ. ಹ್ಮ್.
ಬಂದ ಇವಾಗ ಸ್ಮಾರ್ಟ್ ಬಜಾರ್ ಕಡೆ ಹೆಂಗ ಮಾಡಕ್ ಕೊಡ್ತಾರ ವಿಡಿಯೋನೆಲ್ಲ ನೋಡ್ ನಡಿ ಒಳಗ್ ಹೊಕ್ಕೊಂಡ ಏನೈತಿ ಬಾರೋ. ಮಾಡಕ್ ಕೊಡ್ತಾರ್ರಿ. ಅಮ್ರೋಜ್ ಒಳಗಂತೂ ಬಂದೇವ, ಇನ್ನು ಆರಾಮ್ ಕೇಳಿಲ್ಲ. ಬಂದು ಹಂಗ ಹೆಂಗ್ ಬಂದವು, ಯಾವಾಗ ಬಂದು ಹಂಗ. ಸೊ ಫ್ಯಾಮ್ರೋಜ ಈಗ ನಾವು ಫಸ್ಟ್ ಫ್ಲೋರ್ ನಾಗ ಇದಾವ ನೋಡಿ. ಏನೇನು ಹೆಂಗ್ ಬೆಲ್ಲ ಮ್ಯಾಗ ಹೋಗ್ಬರ್ನ ನಾನು ಎಷ್ಟ್ ದೋಸ್ತ ಕಡೆ ಎಲ್ಲ ಎಲ್ಲ ತಿರ್ಗಾಡೆ ಬರ್ನು ಮಲ್ಲ.
Sanjay Kumar Sanjay Kumar.
ಬಂದ್ ಏರಿ ಈಗ ವಿಡಿಯೋ ಮಾಡಕ್ ಅಲಾವಿಲ್ಲ ಅಂತ ನೋಡ್ನು ಏನಾಗುತ್ತೆ. ಇವಾಗ ಜಸ್ಟ್ ಬಂದಿ ಮತ್ತ ಬಂದ್ ಕೇರು ಇರ್ಲಿ ಮಾಡತ್ತಂದ್ರು. ಹ? ಹ? ಕೈ ತೆಗಿ. ಹಾ ಹಾ ಇವಾಗ ಜಸ್ಟ್ ಬಂದ್ ಕೇರು ಯಾಕೆ ವಿಡಿಯೋ ಮಾಡತ್ತಾರ? ಏನು ವಿಡಿಯೋ
ಹ್ಮ್ ಹೇಳು.
ಕೇರು ಹಂಗ ಮಾಡತ್ತಾರ ಏನು ಮಾಡ್ ಮಾಡತ್ತ ಅಂತ ಮತ್ತ ನೋಡು. ಬಾಪು ಯಾರು ಬಂದು ಕೇಳಿದ್ರೆ ಕ್ಯಾಮ್ರಾ ಬಂದ್ ಮಾಡ್ಬೇಡ. ಏನ ಯಾರು ಬಂದು ಕೇಳಿದ್ರೆ ಕ್ಯಾಮ್ರಾ ಸ್ಟಾರ್ಟ್ ಇಡು. ಏನ ಒಂದು ನೀ ಯಾಕೆ
ಕ್ಯಾಮರಾ.
ಯಾಕೆ ನನ್ನ ಮೈ ದೊಡ್ಡ ತಗೋ ನಿಜಾಗಿನೇ ಹಿಂಗ ಬಿಟ್ಟಿ ಬಸ್ಸಲ್ಲ ಬರೋದ್ರ ಬರ್ಬೇಡ್ರು. ಏ ನಾ ಬಿಟ್ಟಿ ಬಸ್ಸಲ್ಲ ಬರೋದ್ರ ಬರ್ಬೇಡ್ರು. ನೋಡ್ಲ ಆ ಕಡೆ ಕಡೆ ಹಂಗ ಐತಾವ. ಸೆಕೆಂಡ್ ಫ್ಲೋರ್ ಸೆಕೆಂಡ್ ದಾಟ್ ಕಡೆ ಕರ್ಕೊಂಡ್ ಬಂದಿ. ಶಬಾಷ್. ಸೆಕೆಂಡ್ ಕರ್ಕೊಂಡ್ ಬಂದ, ಥರ್ಡ್ ಕರ್ಕೊಂಡ್ ಬಂದ.
ಏನ?
ಬ್ಯಾಗ್ ಇತ್ತಲ್ಲಪ್ಪ.
ಸರ್, ವಿಡಿಯೋ ಮಾಡಂಗಿಲ್ಲ.
ಕೇಳಿ
ಕೆಳಗೆ.
ಯಾರಿ
ಕೇಳಿದ್ರೆ ಕೇಳಿ ಬಂದು ಇಲ್ಲಿ ತಳಗ್ ಬಂದಿರ ಮಾಡ್ಬಾರ್ತ ಹೇಳಿದ್ರೆ ಅವ್ರು ಹೇಳಿದ್ರು ಮಾಡ್ಕೋತಂದ.
ಯಾರಿಗೆ ಇದು? ಹಾ, ಎದಕ್ ಮಾಡೋದ ನೋಡಿ?
ಯಾರು ಯೂಟ್ಯೂಬ್ ಬೇಡ.
ನಿಮ್ದು ಅಡ್ವರ್ಟೈಸ್ ಆಯ್ತು ರೀ. ಅಡ್ವರ್ಟೈಸ್ ಮಾಡತ್ತಾರಲ್ಲ.
ಬ್ಯಾಡ್ರಿ.
ಇಲ್ಲ, ಹೇಳಾದಿಲ್ಲ, ಮತ್ ಸುಮ್ಮ ಬೆಂಚ್ ಮಾರ್ಕೆಲ್ಲ ಬಂದಿರ್ತಾರ ಅದಕ್ಕ.
ಹಾ.
ಅಂತೂ ಇಲ್ಲಿ ದೂರ ನಾವ.
ಸೊ ಎಲ್ಲ ವಿಡಿಯೋ ಮಾಡಕೊಡ್ತಾರ ಅವ್ರಿಗೇನು ಗೊತ್ತ.
ತಗೋ. ಸೇಮ್ ಹಿಂಗೀಗೇನು.
ರೇಟ್ ನೋಡುವ.
ಎರಡ್ ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ತಗೋತಿ. ಎಟದಾಗ ಬರ್ತಾವ
ತಗೊಂಡು ಇದೇನ್ರಿ ಸೇಮ್ ಐತ್ರಿ.
ಸಾಮ್ರಾಜ್ ನೋಡ್ರಿ, ಬ್ಯಾಗ್ಗಳು ಅದಾವ. ನಿಮ್ಗ ಯಾವ್ದ್ ಬೇಕಾದ್ರೆ ಬಂದಿಲ್ಲ ತಗೋರಿ. ಸ್ಮಾರ್ಟ್ ಬಜಾರ್ ಇಂದಿರಾನಗರ್ ಮುಂದೆ ಐತದ.
ನಂಗೆ
ಕಾರ್ತ ಎಲ್ಲೋದು
ನಂಗೆ ಫ್ಯಾನ್ ಬೇಕಾದ್ರೆ ತೆಗೆದು ಕೊಡ್ತಾರ.
ಇದ ಓನೋ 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 ಅಂತ ಇದನ್ನ ಒಂದ ಸಲ ಹಿಡಿದಾನಿ ಬೆಂಗಳೂರ್ದಾಗ. ನಂಗೆ ಕಲಿಸ್ಕೊಡತ್ತರು, ಬಟ್ ನಂಗೇನು ಗುರ್ತಾಗ್ಲಿಲ್ಲ. ಹಿಂಗ್ ಕಾರ್ಡ್ ಹೋಗ್ಯದ ಏನು ರಿಟರ್ನ್ ಅಪ್ ಡೌನ್ ಅನ್ನೋದ ಅನ್ನೋದ ಭಾರಿ ಐತಿ. ತಗೋನ ನಾನು. ಹಾ, ನಾವ್ ಏನ್ ಮಾಡೋದು, ಸುಮ್ ತಿರ್ಗಾಡುವ ಅಂತ ಸಂಬಂಧ ನಾವು. ಮತ್ತೆ ಇದು ಆಡಕ್ ಮಸ್ತ್ ಇರುತ್ತ. ಇದೊಂದ್ ತಗೋಬೇಕು ಮತ್ತೆ.
ಬರ್ತೆ ಯಾನ ನೋಡು.
ಇದೆಲ್ಲ ಅಭ್ಯಾಸ ಮಾಡೋದಿತ್ತು ನಾವ್ ನಮಗ್ ಎಲ್ಲಿ.
ನೀವು ಸಾಲಿ ಕಲಿಬೇಡ್ರು, ಸಾಲಿ ಕಲಿಬೇಡ್ರು. ನೀವ್ ಏನ್ ಬೇಕಾದ್ರೆ ಸಾಲಿ ಕಲಿಬೇಡ್ರು. ಏ ಏನ್ ಬೇಕಾದ್ರು ತಗೊಂಡ್ರ ಹೇಳ, ಯೂಸ್ ಐತನ್? ಹ್ಮ್
ಯಾರು ಇಲ್ಲ ನೋಡ್ರಿ, ಯೂಸ್ ಇಲ್ರಿ.
ಹ್ಮ್ ಏ ಬಿಡು, ಹಂಗ ಮಾಡ್ಬೇಡ. ಗಾಡಿ ಬೇಕು? ಹಿಂಗ್ ಮಾಡ್ರ ಬೈತಾರ ಕರ್ತಿಕ್, ಹಿಂಗ್ ಮಾಡ್ರ ಬೈತಾರ.
ಏ, ನನ್ನ ಮಗ ದೂರ.
ನೀವೊಂದ್ ಕಾರ್
ಯೂಸ್ ಮಾಡಿ ನೋಡ್ರಿ, ನಡೀತಿತ್ರಿ.
ಅದಕ್ಕೆ ಇಟ್ಟಾರ ನಂದು.
ಯಾಕಂದ್ರೆ
ಇಡು ಇಡು. ನಿಂಗೆ ಕಾರ್ ಬೇಕಲ್ಲ? ಕಾರ್ ಕೊಡ್ತೀನಿ.
ಇವು
ಜಗ್ಗು ಗಿಡದಾಗಿರೋದು ಬಿಟ್ಟು ಇಲ್ಲಿ ಬಂದ.
ಏ ಡೋಲು ಬೋಲು ನಂಗೆ ಫೇವರೇಟ್ ಇದ್ರು ಚೋಟಾದಿಂದಾಗ. ಡೋಲು ಬೋಲು ಇಂದುಮತಿ.
ಈಗಿನ ಹೆಸರೇನ? ಈ ಬರ್ತಿತ್ಲೆ ಹಿಂದೂ ನಮ್ ಗಲ್ಯಾಗಿಲ್ಲ.
ಸಣ್ಣ ಹುಡುಗರು ಆಡೋ ಬಾರಿ ಅದಾವು. ಇಂದುಮತಿ. ಸೂಪರ್ ಮ್ಯಾನ್ ಮೇಲೆ.
ಆದ್ಮ್ಯಾಗ ಇಲ್ಲಿ ಸ್ಮಾರ್ಟ್ ಬಜಾರ್.
ಸೂಪರ್ ಮ್ಯಾನ್ ಸೂಪರ್ ಮ್ಯಾನ್ ಚಡ್ಡಿ ಹಾಕಿ ಹಾಕೋತ ಹೇಳ್ರಿ. ಯಾಕಂದ್ರೆ ಚಡ್ಡಿ ಹಾಕೊಂಡ್ ಯಾವ್ದು ಹಾಕೋತ ಕಾಣಿಸಲ್ಲ, ಅದಕ್ಕೆ ಅವ್ನ್ ಚಡ್ಡಿ ಹಾಕೋತ.
ಸ್ಪೈಡರ್ ಮ್ಯಾನ್ ಇಟ್ಟಿಲ್ಲ ನೋಡಿದ್ರ.
ಬ್ಯಾಟ್ಮನ್ ಅದ. ನಾಮ್ರೋಜ್ ಭಾರಿ ಐತಿ ಒಳಗಂತೂ, ನಂಗಂತೂ ಮಸ್ತ್ ಮಸ್ತ್ ಐತಿ. ನಾ ಇಲ್ಲಿ ಬಂದದ್ದು ಎರಡನೇ ಸಲ. ಒಂದ್ಸಲ ಬಂದ್ ಹಂಗ ತಿರ್ಗಾಡೋದು, ಒಂದ್ಸಲ ನಾ ಮತ್ ನನ್ ಫ್ರೆಂಡ್ ಬಂದ್ ತಿರ್ಗಾಡೋದು. ಇಲ್ಲಿ ಲಾಗ್ ಮಾಡ್ಸ್ಕೊಂಡ್ ಬಂದೇವಲ್ಲ, ಅದ್ರ ನಾ ಇಲ್ಲಿ ಬರ್ಲತ್ತೇನು. ಯಾಕಂದ್ರ ನಾವೆಲ್ಲ ಬ್ಯಾರೆ ಕಡೆ ಹೋಗ್ತೇವೆ. ಬಟ್ ಇಲ್ಲಿ ನೀವು ಬಂದ್ರ ಅಂದ್ರ ನಿಮ್ಗೆ ಬೇಕಾದಂತ ಎಲ್ಲಾ ಐಟಮ್ಸ್ ಅದಾವ ಇಲ್ಲಿ. ಮಸ್ತ್ ಮಸ್ತ್ ಹುಡುಗರ್ಗೆ ಆಟ ಆಡ್ತೀವಿ. ಸಣ್ಣ ಹುಡುಗರ್ಗಂತೂ ಬಂದ್ರೆ ಫ್ಯಾಮ್ರೋಜ್ ನೀವಂತೂ ಬಂದ್ರೆ ಏನ್ ಬೇಕಾದ ಐತಿ ನಿಮ್ಗೆ.
ಯೂಸ್ ಮಾಡಿ ನೋಡತ್ತೀರ.
ನನಗೇನು ಯಾರು ಬೇಕಾದ ಮಾಡತ್ತಾರಪ್ಪ, ಭಯ ಸರ್ತಾರ ನಂಗೆ ಅನ್ಸೈತಿ.
ಬ್ಯಾಟ್ ಏ ಗೋಲಾಗಿರ.
ಫಂಬ್ರೋಸ್ ಎನ್ಕಂದ ಅವ್ರಿಗ ಅನ್ಸ್ಬೇಡ್ರ ಅನ್ಸ್ಬೇಡ್ರ ಅಂತ ಹೇಳಿದನು. ಇವ್ರು ನೋಡ್ರ ಆಟ ಆಡತಾರ ಇಲ್ಲಿ. ಕಾರ್ತಿಕ್ ಬೈತಾರ.
ಇಲ್ಲ.
ಸೊ ಮಾಡಾಕ್ ಪರ್ಮಿಷನ್ ಕೊಟ್ಟಾರಂತ ಏನ್ ಬೇಕಾದ್ ಮಾಡ್ಬಾರತ್ತ ನಂದ. ಸೊ ಮಾಡಾಕ್ ಕೊಡ್ಲಾರ ಮಾತ್ ಬೇರೆ, ಮಾಡಾಕ್ ಕೊಟ್ಟಾರ ಈಗ ಮಾಡ್ರತ. ಇವ್ರ ಹಂಗ ಕೂಡಾನ ಇವ್ರ ದೊಡ್ಡ ಇವ್ರ ಮನ್ಯಾಗಿಂದ ಇದ್ದಾರ ಮಾಡ್ತಾರ. ಇದೊಂದ್ ಟ್ರಯಲ್ ಮಾಡಿ ನೋಡ್ತಾನೆ, ಚಲೋ ಅನ್ಸ್ತಂದ್ರ ಹಂಗ ತಗೋನು. ಇದ್ರೊಳಗೆ ಬಂದೇವ. ಇದು ನಂಗೆ ಫಸ್ಟ್ ಟೈಮ್ ಬಂದಾಗ ಇಷ್ಟ ಆಗಿತ್ತು, ಇದು ನಂಗೆ ಇಷ್ಟ ಆಗಿತ್ತು ನೋಡಿ. ಇರ್ಲೆ
ನೋಡಿ.
ಇರ್ಲೆ ನಾನು ಕತ್ತೆ
ಏ, ಬಾಳ ದೊಡ್ಡದಾಗೈತಿ.
ಜಗಳ ಹಾಕೋಬೇಕು.
Staff announcement, this is waiting for an executive from hospital. We will see you immediately. I repeat, an executive from hospital.
ಇದು ಹಾಕೋ, ಅದ್ರ ಮ್ಯಾಗ ಜುಬ್ಬ ಹಾಕೋ. ನಂಗೆ ಇಷ್ಟ ಆಗೈತಿ, ಬಾಳ ದೊಡ್ಡದಾಗೈತಿ ಅಪ್ಪ, ಮಿತಿ ಮೇಲೆ ದೊಡ್ಡದಾಗೈತಿ. ಸೊ ಅದನ್ನ ತಗೋಬೇಕಂತ ಐತಿ, ಬಟ್ ಇವಾಗೇನಿಲ್ಲ, ಆಮೇಲೆ ತಗೋತಾನ.
ಅಡಿಶ್ ರೂಪಾಯಿ ಕೊಡ್ತೇವೆ ಕೊಡ್ತೇವೆ.
ನಾವು ಸಂತೆ ಬಂದ್ರು ನಾವು ಸಂತೆ ಬರೋ ಮತ್ತೆ ನೋಡು. ಇದು ನಾವು ಮೋಜ್ ಮಾಡಕ್ ಬಂದ್ವಿ, ಬಟ್ ಈಗ ಏನಾಗತ್ತೈತಿ ಅಂದ್ರ ಪ್ರಮೋಷನ್ ವಿಡಿಯೋ ಅನ್ಸೈತಿ ಅಲ್ಲ. ಬಂದು ಬಂದು ಏನೋ ನೋಡೇ ಹೋಗುನಿಲ್ಲ, ಮತ್ತ ನಾನ ಟ್ರಯಲ್ ಮಾಡಿ ಹೋಗುನಲ್ಲ. ನಮ್ ಹುಡುಗರ ಜರ ಫ್ರೀ ಬಿಟ್ರ ಅಂದ್ರ ಮುಗಿತ, ಹಿಂಗ್ ಮಾಡ್ತಾರ ನೋಡ. ಅಣ್ಣಂಗೆ ಅಡಿಶ ರೂಪಾಯಿ ದೀಡ್ಶೆ ರೂಪಾಯಿ ಕೇಳತ್ತಾರ. ಇದೊಂದ್ ಚಲೋ ಇಲ್ಲಪ್ಪ, ಡ್ರೆಸ್ ಎಲ್ಲ ಚಲೋ ಅದಾವ, ಹಾಕೊಂಡ್ ನೋಡೋಣ. ಎಬ್ಸ್ರಿ ಎಬ್ಸ್ರಿ ಎಬ್ಸ್ರಿ. ಎಷ್ಟು ಕೂತನು ಎಬ್ಬಿತ ಅನ್ನ ನಿಕ್ಕರ್ ಹಾಕ್ಬೇಕು, ಹಿಡಿಬೇಕು, ಹಾಕ್ಬೇಕು. ಈ ನಿಕ್ಕರ್ ಹಿಂಗ್ ಕಾಣ್ತೈತಿ, ಫುಲ್ ನಿಕ್ಕರ್ ಹಿಂಗ್ ಕಾಣ್ತೈತಿ. ನಿಕ್ಕರ್ ಹಾಕೊಂಡ ನಿಕ್ಕರ್ ಹಾಕೊಂಡ್ ನೋಡು, ನೀ ಹಾಕೋರು. ಯಾವ್ದು ಬೇಕು? ಇದು ಬೇಕು, ಇದು ಬೇಕು? I want this. ಇದೊಂದು ನೋಡು, ಟ್ರಯಲ್ ನೋಡ ಮತ್ತ. ಸೊ ಟ್ರಯಲ್ ನೋಡ್ಬೇಕು ಅನ್ಸೈತಿ, ಮತ್ತ ಬ್ಯಾಡ ಬಿಡ್ರಿ, ಸುಮ್ಮ ತಗೊಂಡ್ ತಗೊಂಡ್ ಬರೋದ ಹಾಕೋದ ಬ್ಯಾಡ ಅನ್ಸೈತಿ. ಮುಂದ್ ಹೋಯ್ತು. ಇದೊಂದು ಐತಿ, ಬಟ್ ನೋಡು.
ಆ ಕಡೆ ಅಂತೂ ನಾವು ಹೋಗಂಗಿಲ್ಲ, ಲೇಡೀಸ್ ಐತಿ, ನಮಗ್ ಜೆಂಟ್ಸ್ ಹತ್ತ ಸಾಕ. ಇನ್ನ
ಚಲೋ ಕಾಣ್ತೈತೆ ತಗೊಂಡ್ಬರ್ತಾರೆ ಎಲ್ಲ ಡೀ. ಅವ ಅಟ್ಟೆ ಚಂದ
ಯಾವ ಏ ಇವು ಹ್ಯಾಂಗ್ ಬೇಕಪ್ಪ? ಅವ್ನು ಕಾಲ ತೋರ್ಸೋ ಡಿ
ಈ ಕಾಲ ಗಾಳಿ
ನೋಡ್ರಿ,
ಸೇವೆ ಅದಾವ, ಸೇಮ ಅದಾವ ಇಲ್ಲಿ ಗಾಳಿ.
ಕಾಲ ಕಪ್ಪನ್ಕಾಯ. ಮತ್ತೆ ಇಲ್ಲಿ ಮ್ಯಾಲ ನೋಡ್ರಿ, ಇವತ್ತಿನ ಡೇ ಅಂತ ಹೇಳತ್ತ.
ಇವ ಸ್ವಚ್ಛ ಇದಾವು, ಇವ್ ಗಾಳಿ ಆಗಿದಾವ ಅಷ್ಟೇ. ಏನ್ ಫರ್ಕ್ ಬರ್ತದೆ?
ಹ್ಮ್ ಅದೇ ಯಾವ್ದು ಬೇಕು ಇದು ತಗೋನಿ.
ಇಲ್ಲ.
ಇದೇನ ಬೊಂಕೆಟ್ಸ್ ಬೊಂಕೆಟ್ಸ್
ಎಲ್ಲ ಬ್ರ್ಯಾಂಡ್ ಇದಾವ್ರಿ ಎಲ್ಲ ಬ್ರ್ಯಾಂಡ್.
ಬ್ರ್ಯಾಂಡ ಅವಿಡು ಮತ್ ಬ್ಯಾರೆ ಹಾಕು.
ಹ್ಮ್
ಅದು ನನ್ ಬ್ರ್ಯಾಂಡ್ ಇಡು, ಮತ್ತೆ ಎಲ್ಲೋ ತಗೋ. ಇವ್ ತಗೋತಾನು ವಾಕಿಂಗ್ದು.
ಏ, ನಾ ಎಲ್ಲ ವರ್ಕಿಂಗ್ ಹಾಕೋತ.
ಏ ಮುಂದೆ ನಡಿ, ತಳಗಿನ ಹೋಗಿ ಹೋಗು ನಡಿ.
ಚಲೋ ಐತಿ.
ವಿಡಿಯೋ ಮಾಡಕ್ ಪದ್ಲ ಮನ ಮಾಡ.
Thank you. ನಾನು ತಿರ್ಗಾಡ್ಕೋತ ಸಿಕ್ಕು ಬಂದೆವು. ಬೈ ಸಿಕ್ಕಿದ ಕರ್ಕೊಂಡ್ ಹೊಂಟದ ಎಲ್ಲಿ ಯಾರ್ ಮಾಡ್ತಾ ಅವನು ಎಲ್ಲಿ ಕರ್ಕೊಂಡ್ ಹೊಂಟಾರ ಅವ್ನ ಎಲ್ಲಿ ಕ್ಯಾಮ್ರಾದ ಎಲ್ಲಿ ಕರ್ಕೊಂಡ್ ಹೋಗಿದ್ದಂದ್ರ, ಎಲ್ಲಿ ಕರ್ಕೊಂಡ್ ಹೋಗಿದ್ದಂದ್ರ ಅವ್ರದ್ದು ಮ್ಯಾನೇಜರ್ ಕರ್ಕೊಂಡ್ ಹೋಗಿದ್ದ. ಅಂದ ನನ್ ನಿನ್ ಸಂಬಂಧ ಬೀಳತ್ತಾರ ನನಗ.
ಅದು ಅದನ್ನ ಹಾಕೊಂಡು
ಹ್ಮ್ ಇದು ಪ್ರಮೋಷನ್ ಅಲ್ಲ ವಿಡಿಯೋ.
ಇದು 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 ಇದು
ಇದು ನೋಡ್ರಿ, ಮುಕ್ಳಿ ತೊಳ್ಕೊಕ್ ಚಲೋ ಐತಂತ ಹೇಳತ್ತ. ಇಲ್ಲ
ಇವ್ ಮಲ್ಕೋತ ನಾನು
ಅರು ತರು.
ನನ್ ಕುತ್ತಿಗೆ ಬರೋದು.
ನಿನ್ ಕುತ್ತಿಗೆ ಸೈಜ್ ಇಲ್ಲ ಇಲ್ಲಿ. ನಿನ್ ಕುತ್ತಿಗೆ ಬರವತ್ತ, ನಿನ್ ಸೈಜ್ ಇಲ್ಲ ಇಲ್ಲಿ.
ಹ್ಮ್
ಸಾಯಸ್ ಸಂಬಂಧ ಕೈ ಅರಿತು ಹೋಗನು.
ನೀ ದನ ಇದ್ರು ಇದು ಮಸ್ತ್ ಐತಿಯಪ್ಪ.
ಇದು ತಗೋ, ಇದು ತಗೋ. ನೀ ಹೋಗ್ತಿರ್ತೀನಿ ಟ್ರೈನ್ ಒಳಗ.
ಇದೇನೋ ಲೋಡ.
ಶಿಟ್ ಟ್ರೈನ ಈ ಈ ಮನ ಹೊಂಟ ತಗೋದ್ರಿ, ಟ್ರೈನ್ ಹೊಂಟದ ಅಂತ.
ಹ್ಮ್
ಹಾ, ಈ ಟ್ರೈನ್
ಹ್ಮ್
ಇದು ಇದು ಹತ್ರಾಗದೆ ವಿಮಾನದಾಗ ಹಿಂಗ ಹಿಂಗ.
ವಿಮಾನ ಹೊಂಟ್ರ ಅಟ್ರ. ಹಾ, ಇದ್ರ ವಿಮಾನ ಬಿಟ್ಟಿದಾರ.
ಓ ಕ್ಯಾಮ್ರಾಸ್ ಹಿಂಗ್ ಮಲ್ಕೊಂಡ್ ಬಿಡೋದು ಇದ್ನ. ಅಂದ್ರೆ ಹಿಂಗ್ ಗೋನ್ ಸ್ಟೇಟ್ ಇರ್ತೈತಿ, ಗೋನ್ ಒಳಂಗಿಲ್ಲ.
ಟ್ರೈನ್ ಹೊಂಟ್ರಿ ತಗೋದ್ರೆ ಪಟ್ಟಿ ಪಟ್ಟಿ.
ಇಂದಾರ ಬೇಕಂದ್ರ ನೋಡ್ ತಗೋರಿ. ನಿನ್ ಸಾಯಸ್ ಸಾಯದ್ ಬರತ್ತಿಲ್ಲ.
ಏ ಬರ್ಲಿ ಬರ್ಲಿ.
ಒಂದ್ ದೊಡ್ಡದೈತಿ ಗೋಣ,
ಗೋನ ಅನ್ಸುತ್ತೆ.
ಗೋನ್ ದೊಡ್ಡದೈತಿ.
ಹ್ಮ್ ಕೊಟ್ಟಿರ್ತೀನಿ ಮೊದ್ಲು.
ಏ ಅಂತ
ಕೆಳಗೆ ಎರಡ್ ನಂಬರ್.
ಎರಡ್ ನಂಬರ್ ಈಗ ಒಂದನೇದು ಮೂರನೇ ಬಂದಿದ ಆಯ್ತಾ. ಇನ್ ತಳಗ ಎರಡನೇ ನಂಬರ್ ಕೊಟ್ಟು ದೋ ನಂಬರ್.
ಏಳು ನಂಬರ್ ನಿಂದೇ ಮಾಡೋದು.
ಕ್ಯಾ ಕರ್ನೆ ಕಾ ದೋ ನಂಬರ್ ತಂದೆ ಚಲ್
ಕರ್ನೆಗಣಿ.
ನೋಡ್ರಿ.
ಹಾ, ಈ ಸೆಕೆಂಡ್ ರೀ.
ಥರ್ಡ್ ಇಲ್ಲಿ ಇಲ್ಲ ಇಲ್ಲೊಂದ್ ತಳಗ
ಈಗ ನಾವ್ ಮ್ಯಾಗ ಬರ್ತೇವೆ ಫಸ್ಟ್.
ಹಾ, ಕೆಳಗೆ ಪೂರಾ ಫಸ್ಟ್ ಕೆಳಗಿದ್ದ ಗ್ರೌಂಡ್ ಫ್ಲೋರ್.
ಅಂದ್ರ ನಮ್ ನಮ್ ನಮ್
ಆ ತಳಗಿಂದ ಪೂರ್ತಿ last under
Ground floor. Under underground.
ಹಾ,
ಅದ್ ಅಂಡರ್ ಏನ್ರಿ? ನಾವ್ ಅದು ಗ್ರೌಂಡ್ ಫ್ಲೋರ್ ತಗೊಂಡು
ಅದಕ್ ನಾವ್ ಗ್ರೌಂಡ್.
ಗ್ರೌಂಡ್ ಸೆಕೆಂಡ್, ಇದ ಥರ್ಡ್ ಸೆಕೆಂಡ್ ಒಂದ್ ನಂಬರ್ ಅನ್ನೋ ತಪ್ಪು ಮಿಸ್ಟೇಕ್ ಮಾಡ್ಕೊಂಡೇವ್. ಗ್ರೌಂಡ್ ಫ್ಲೋರ್ ಒಂದೇ ಫ್ಲೋರ್ ತಿಳ್ಕೊಂಡೇವ್ ನಾವ್ ಎಲ್ಲ ಮಿಸ್ಟೇಕ್ ಆಗಿ.
Ground floor.
ಈಗ ನಮಗೆ ಫಸ್ಟ್ ಫ್ಲೋರ್ ಬಿಡ್ರಿ.
ಏನ್ ನಮ್ಮ ಇವ ಅರ್ಧ ಜಾಗ ತಗೊಂಡ.
ನಮ್ ದನ ನಮ್ ದನ ಅರ್ಧ ಜಾಗ ತಗೊಂಡ.
ಫಸ್ಟ್ ಫ್ಲೋರ್ ನಿಮ್ದ.
ನೀವು ಫಸ್ಟ್ ವಾರ್ಲಿ. ಹಾ, ಫಸ್ಟ್
ಯಾ ಕನ್ಫ್ಯೂಸ್ ಆಗತೈತ್ರಿ ಒಟ್ ನಮಗ್ ಬಾಳ ಕಟ್ಟ ಕನ್ಫ್ಯೂಸ್ ಆಗತೈತಿ.
ನೀವು ಫಸ್ಟ್ ವಾರ್ಲಿ. ನೀವು ಫಸ್ಟ್ ಹೋಗ್ರಿ.
ನೋಡ ಮಾಡ್ಲಾ ಕಾರ್ಖಾನದ ಕಾರ್ಖಾನ ಮಾಡ್ಲಾ ಹಿಂಗ್ಯಾಕೋ ನಾಚಾತಿ ಹೆಣ್ ನೋಡಕ್ ಬಂದೇವು.
ಹಿಂಗ್ಯಾಕೋ ನೀ ಹೇಳಕ್ ಬಂದಿ?
ಹಾ.
ಒಂದ್ ಖರ್ಕ ಹೊಡ್ರಿ ಅವಂಗ, ಒಂದ್ ಖರ್ಕ ಹೊಡ್ರಿ.
ಬ್ಯಾಡ ಬೇಡ ನನ್ ಮಗದ.
ಮತ್ ಹಾ ಇಲ್ಲಿ ನೋಡು, ಅಂದ್ರೆ ಇದು ಫಸ್ಟ್ ಫ್ಲೋರ್ ಅಂದ್ರೆ ಸೆಕೆಂಡ್.
ಈ
ಇಲ್ಲಿ ಭಾಂಡಗಳು ಅದಾವ. ಹ್ಮ್
ನಗದ
ತಿನ್ನಾವೇನಿಲ್ಲ ಅಣ್ಣ, ಅದು ನಿಂಗೆ ಏನ್ ಬೇಕೇನ ಬೇಡ?
ನೋಡ್ರಿ.
ಮತ್ತೆ ಏನ್ ಬೇಕು? ಹ್ಮ್ ಇದು ಇದು ಮನ್ಯಾಗ ಕುದಿಸ್ತೇನೆ ಪಾಪ್ಕಾರ್ನ್.
ನಂಗೆ ಇಲ್ಲಿ ಚೆನ್ನಾಗ್ ಬೇಕ್ರಿ ಮನ್ಯಾಗ ನಾವು.
ಇಲ್ಲಿ ಇಲ್ಲಿ ತಿನ್ನಾಕ ಇಲ್ಲಿ ತಿನ್ನಾಕ ನಿಂಗೆ ಏನ್ ಬೇಕು ಇದ್ರ ಯಾವ್ದು ಬೇಕು ತಗೋ ನೀ.
ಚಾಕ್ಲೇಟ್
ನನ್ನ ಕಡೆಯಿಂದ ನೀನ್ ನಾ ಸಂಗಟ ಬಂದಿತ್ತು, ನಿನ್ಗೆ ಏನ್ ಬೇಕು ಯಾವ ಕೈ ಮಾಡಿ ತಗೋತಿ ನೀ?
ತಗೋ. ಹಾ. ತೂರಿ.
ಸುಮ್ಮನೆ ತಗೋ, ಯಾವ್ ಬೇಕು ಏ ತಗೋರೋ ಸುಮ್ಮನೆ.
ಏ ನಂಗೆ
ಯಾವ್ದು ಬೇಕು ತಗೋ. ಇಲ್ಲಿ ಯಾವ್ದು ತಗೋ. ಒಂದ್ ತಗೊಂಡ್ ಒಂದ್ ಫ್ರೀ ಜಲ್ದಿ ತಗೋ.
ಏ
ಇದು ತಗೊಂಡ್ ಫ್ರೀ ಜಲ್ದಿ ತಗೋ.
ಯಾರ್ ತಗೊಂಡ್ರ ಒಂದ್ ಫ್ರೀ.
ಸುಮ್ ಸುಮ್ಮನೆ ಇದು.
ಯಾರ್ ತಗೊಂಡ್ ಒಂದ್ ಫ್ರೀ ಸುಮ್ ಸುಮ್ ಇಲ್ಲೋ ಯಾನದ ಖಾತೆ ನೋಡೋದ್ನಕು.
ಹ್ಮ್.
ಕರ್ತೆ.
ಏ ತಗೋರು ಯಾವ್ದು ಸುಮ್ಮನೆ ಆತನ್ ತಗೋ, ಸುಮ್ಮನೆ ಆತನ್ ತಗೋ.
ಏ ಬೇಡ ಬೇಡ, ನಾವೇ ಸುಮ್.
ಬಾಕ ಬೇಕು ನಿಂಗ?
ನೀ ಮಾಡ್ಕೊ.
ಇದನ್ ತಗೋನು. ಮತ್ ಹಂಗ ಬಂದಾರ ಹಂಗ ಅವ್ರ ನೋಡಿದಾರ ಈಗ ನಮ್ಮ ವಿಡಿಯೋ ಮಾಡೋದ ಇವಾಗ ಮತ್ತೆ ಮತ್ತೆ ತಿರ್ಗಾಡಿ ಹಂಗ ಹೋಗಿರತ್ತ ಅನ್ನೋದು ಬೇಡ. ಇದನ್ ತಗೊಂಡ್ ತೋರೋ ಇಟ್ಕೋ.
ಅದ ಇಷ್ಟ ಬರ್ಲಿ.
ಅಲ್ಲಿ ಹ್ಮ್ ಫೇಸ್ ವಾಶ್ ಫೇಸ್ ವಾಶ್ ತಗೋತಾನ. ಮತ್ ಒಂದು ನಟ್ಟಿಂಗ್ ಹಚ್ಕೊಳಲ್ಲ. ಹಚ್ಕೊಂಡ್ರ ಒಂದ್ ದಿವ್ಸ ಎರಡ್ ದಿವ್ಸ ಆಮೇಲೆ ಬೇಕಾ.
ತಂದ ಇಲ್ಲ ಮನ್ಯಾಗ ಹೋಗಿನ.
ಹಾ, ಚಿಕನ್ ಇತ್ತು, ಚಿಕನ್ ಇತ್ತು.
ಏನ
ಸಿರಮ್ ಸಿರಮ್.
ಸೀರಮ್.
ಯಾವ್ ಚಲೋ ಇರ್ತೈತೆ?
ಹಾ,
ಯಾವ್ ಚಲೋ ಇರ್ತೈತೆ?
ಇದು ಹತ್ಕೊಂಡ ಮತ್ ಸರಿ ಆಗ್ತದ.
ಇದ ಹಚ್ಕೊಂಡೆ ಅಂದ್ರ ನಿಂಗೆ ದಾಡಿ ಬರ್ತಾವ, ದಾಡಿ ಬರ್ತಾವು. ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಹಿಂಗ ಆತೈತಿ. ಹಿಂಗ್ ಚಸ್ಮಾ ಬರ್ತೈತಿ ನಿಂಗ ಹಚ್ಕೊಂಡ್.
ಇದು ಯೂಸ್ ಮಾಡ್ರೆ ನಡೀತೈತ್ರಿ. ಇಲ್ಲಿ ಮುಂದೆ ಇಟ್ಟದ್ ಯೂಸ್ ಮಾಡ್ರೆ ನಡೀತೈತಿ.
ಹ್ಮ್ ನೀರ್ ದೂರ ನೀರ್ ಬೇಕಲ್ಲ.
ಹಚ್ಕೊ ಹಚ್ಕೊ ಮಾರಿ ಹಚ್ಕೊ.
ಅಲ್ಲಿ ಕೆಳಗಿದಂಗ.
ಹೊತ್ಕೊಂಡ್ ಹೋಗೋನು ಕೆಳಗ್ ತಗೊಂಡ್ ಹಿಂಗ ಹಿಂಗ್ ಒಂದಿಟ್ಟು ಒಂದಿಟ್ಟು ಸರಿ ಸರಿ.
ಇಲ್ಲ, ನಮ್ ಪ್ಯಾಂಟ್ ಹಚ್ಚ ನಡೀತದೆ.
ನೀ ನನ್ ಜೊತೆ ಇದ್ರ comfort, you comfort comfort easy, but ನೀ ಇಲ್ಲ ನನ್ ಜೊತೆ.
You comfort.
You comfort ಹಾಕೊಂಡಪ್ಪ, ಇಲ್ಲಿ ಒಂದ್ ಹಾಕೊಂಡು ಕಂಫರ್ಟ್. ಬಟ್ ಆಕೆ ಯಾರಂತ ನಂಗೆ ಏನ್ ಗೊತ್ತಿಲ್ಲ. ಎಲ್ಲ ಅಂತ ಗೊತ್ತಾದ್ರು ನಾನು ನಿಮ್ಗೆ ಹೆಂಗ ಹೆಂಗ ಹೋಗ್ತಾನೆ.
ಬರೋಬ್ರಿ ಬರೋಬ್ರಿ, ರಾಂಗ್ ಆಗಲ್ಲ.
ರಾಂಗ್ ಆಗತೈತಿ, ಯಾರು ಮಾತಾಡ್ತಿ?
ಇದೇನತ್ತೆ?
Comfort.
You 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 you
You you comfort me, comfort zone.
Comfort zone.
Comfort zone.
Boot polish ಮಾಡ್ಕೊಳದ್ರಿ.
ವಾಸ ಐತೆ. ನೋಡ್ರಿ, ಬರ್ತೈತನ.
ಹೊರಗಿಲ್ರಿ.
ಯಾವ ಹೀರೋ?
ನಾ ಹೇಳೋದನು.
ನೀ ಯಾವ ಹೇಳಿದ? ನಾ ಸಿನಿಮಾ ಹಚ್ಕೊಂಡ್ ನೋಡಿ ಹೋಗಿದ.
ನೀರ್ ತಗೋರು ಕಾರ್ತಿಕ್.
ಹಿಂಗ.
ಕಾರ್ತಿಕ್ ರೀ ಹೆಂಗ?
ಹಿಂಗ ಹೇಳಿದ, ಏ, ಹಿಂಗ್ ಮಾಡತ್ತ.
ನಿಂಗೆ ಹಂಗೆ ಕಳ್ಸಿಡ್ದ.
ಅಂದ್ರೆ
ಖರೆ ಇದು.
ನಿನ್ ಪ್ಯಾಂಪರ್ಸ್ ಬೇಕಾ?
ಎಲ್ಲ ನೋಡ್ರಿ, ನನ್ನ ಮಗ ಕೊಡ್ರಿ.
ಇಲ್ಲ ನೋಡ್ಕೊ ಮನ್ಯಾಗ. ಕಾರ್ತಿಕ್, ನಿಂಗೆ ಅದು ಬೇಕಾ ನಾನು? ಏ.
ಕಾರ್ತಿಕ್ ನೋಡಿ ಪ್ಯಾನ್ ಕ್ಯಾ.
ನೋಡಿ, ನಾನ್ ತೊಡಗು ಮಾಡಿ ಇಟ್ಟಿದಾರೆ ಇಲ್ಲಿ ಅವ್ರು.
ಎಷ್ಟು ಮಾಡ್ಕೊಂಡ್ರೆ ಮಾಡ್ಕೊಬರ್ತೀರಿ.
ಅದೇ ನಿನ್ ಸಂಬಂಧ.
ಏ, ನಿನ್ ಸಂಬಂಧ ಇದ್ರಿ.
ಇದು ಯಾರು ಬೇಕು ಲೋಕರ್?
ಕೊಡ್ತೀರಿ.
ಏ, ನೀವು ಇಬ್ಬರಿಗೂ ಪ್ಯಾಂಪರ್ಸ್ ಕೊಂಡ್ಸಂದ್ರು ತಗೋ.
ಏ, ಇಲ್ಲ.
ನೀವು ಹಾಕಿದ್ರೆ ಹೆಂಗ್ ಕಾಣ್ಬೋದು? ಇಮ್ಯಾಜಿನೇಷನ್ ಮಾಡ್ರಿ. ನೀವು ನೀವು ಮೇನಿಪೋ ಕುಪ್ಪೆನ್ಸ್ ಮೂವಿ ಮೇನಿಪೋ ಕುಪ್ಪೆನ್ಸ್.
ಕ್ಯಾಮ್ರಾ.
ನಮ್ಮ ಅದೇ ಪ್ಯಾಂಪರ್ಸ್ ಹಾಕಿದ್ರೆ ಹೆಂಗ್ ಕಾಣ್ಬೋದು?
ಇದು ನೋಡು.
ಮೂನು.
ಹ್ಮ್. ಇದು ಇದು ನಾನೇ ಯೂಸ್ ಮಾಡ್ತೇನೆ.
ತೋರ್ಸ್ಬೇಡ್ರು, ಎಲ್ಲ ನಾವು ಪ್ರಮೋಷನ್ ಮಾಡಕ್ ಬಂದಿಲ್ಲ. ಇದು ಇಲ್ಲ, ಇದು
ಬಾಳ ಚಲೋ ಐತಿದ. ನೀವು ಯೂಸ್ ಮಾಡಿ, ನಾನು ಮಾಡ್ತೇನೆ.
ಹ್ಮ್, ಏನ್ ಮಾಡ್ತಿ?
ಅದು ಸಿರಮ್.
ಇದ್ರಲ್ಲಿ ನೀರ್ ಮುಖ ಸುಟ್ಕೋ.
ಆಹಾ, ಅದು ರಾಂಗ್ ಐತ್ಲೆ.
ಎಣ್ಣೆ ಎಣ್ಣೆ ಬೇಕೇನ? ಯಾವ ಎಣ್ಣೆ ಬೇಕೇನ ನಿಂಗೆ?
ಬಿಡಾಕೋ.
ಸರಿ.
ಗಾಂಧಿ ಎಣ್ಣೆ.
ಎಣ್ಣೆ ಬೇಕು.
ಆ ಎಣ್ಣೆ ಕೊಡ್ಸುನು, ಗಾಂಧಿ ಎಣ್ಣೆ ಕೊಡ್ಸುನು. ಏನ್ ಯಾವ್ದು ಕುಡಿತಿರು?
ಎಣ್ಣೆ ಗಿಣ್ಣೆ ಕುಡಿಯಂಗಿಲ್ಲ, ಅಂತದೆಲ್ಲ ಮಾಡಲ್ಲ.
ಎಂತ?
ಮತ್ತೆ ಎಂತ ಮಾಡ್ ಮತ್ ನೀನ ಇಲ್ಲ ಅಂತದೆಲ್ಲ ಮಾಡ್ಲತ್ತ ಗಪ್ ಜರ ಮಾರಿ ಗಾನೆ ಐತಿ ಮಾರಿ.
ಯಾವ ಮಾಡ್ಲು? ಏನಪ್ಪ ನೀನು ತಿಕ್ಕಿಂತೇನೆ.
ಹೇಳೋ ಏ. ಯಾಕಂದ್ರೆ ಭಾಳ ವರ್ಷ ಸಾಕು ಕಾರ್ತಿಕ. ಆ ಪಬ್ಜಿದಾಗ ಪ್ಲೇಟ್ ಅದ ನೋಡ್.
ಪ್ಯಾನ್.
ಪ್ಯಾನ್ ಪಬ್ಜಿದಾಗ ಪಬ್ಜಿದಾಗ ಆಡ್ತಿರಲ್ಲ.
ಇಚ್ಚಾಕು ಇದ ಹೊಡಿತಿದ್ದೆ, ನೀನ್ ನೋಡ್ಬೇಕಲ್ಲ.
ಕಣ್ ಕಂಚು ಗುಯ.
ಏನ?
ಇವ್ರೆಲ್ಲ ಫ್ರೀ ಫೈರ್ ಅದಾರ.
ಖನ್ ಖನಿಜ.
ಏ, ಬೈ ಒನ್ ಗೆಟ್ ಒನ್ ಐತೆ ಇದು.
ಹ್ಮ್.
ಏ, ಇದನ್ನ ಏನ್ ಮಾಡ?
ಫ್ರೀ. ಆಕ್ಸಿಜನ್ ಮಷೀನ್ ಆಗಿ. ಏ ಏ ಇದ್ಯಾನ್ರಿ?
ಯಾನು?
Vacuum cleaner.
ಯಾನು?
ಏ ಅಲ್ಲೋ.
ಕರೆದಿ ಕಾರ್ ಸ್ವಚ್ಛ ಮಾಡೋದು ಇದದ.
ಹಿಂಗ್ ಹತ್ಕೋತಾರ ಅದು.
ಏ, ಅದು ಹಿಂಗ. ಇ- ಇದಾನ ಇದು ಇದು
ಇದ ಈ ಬಸ್ಸನ್ನಾಗ ನಡೀತೈತಿ ನೋಡಿ.
ಪಿಜ್ಜಾ ಮಾಡೋಣ ನೋಡ್ರಿ ಮನೆಗೆ.
ಇದು ಬಿಸಿ ಮಾಡೋದು.
ಹೀಟರ್.
Veg pop.
ಎಷ್ಟು? ಹತ್ತು ರೂಪಾಯಿ. ಮೂರ್ ಸಾವಿರ, ಮೂರ್ ಸಾವಿರ.
ಅದೇ ಹಚ್ಚಿದಾರಲ್ಲಪ್ಪ, ಹಿಂಗ್ಯಾಕೋ ಖಾನ ಐತೇನಿಲ್ಲ.
ಅದಲ್ಲ.
ಇದ್ರದಲ್ಲ ಅದ,
ನೋಡ್ರಿ ಇಲ್ಲ.
ಈ ತರದ ರೀ.
ಇದ್ರದಲ್ಲ, ಇದ್ರದು.
ಈ ತರದ ಇಲ್ಲಿ ಐತ್ರಿ.
ಹಾ ಹಾ, ಇದು ತಗೊಂಡು ನಾನು ಬ್ರೆಡ್ ಬಿಸಿ ಮಾಡೋದು.
ಹಾ.
ಬ್ರೆಡ್ ಬಿಸಿ ಮಾಡೋದು ಇತ್ತದ.
ನಡ್ ನಡ್ ಮಾಡು ನಡಿ.
ನಡ್ರು. ಅದೇ ತರ ಬಟ್ ಹಾಕಿ ಚಾಲು ಮಾಡಿ.
ಚಾಲು ಇದ್ದದ ಬ್ಯಾಟ್ರಿ ಮ್ಯಾಗಿಂದ.
ಇವ್ರು ಇಡ್ಲಿ ಇಡ್ಲಿ ಮಾಡುದು.
ಇದ ಇವ್ರ ಏನ್ ಡಬ್ಬಿದಾಗ ಕೊಡತ್ತಾರಲ್ಲ.
ಹಿಟ್ಟು ಕಲ್ಸೋದು.
ಇದು
ಇಡ್ಲಿ ಹಿಟ್ಟು ಕಲ್ಸೋದು.
ಇದೇನದು?
ಯಾರು ಓದ್ತೀರಿ?
ಇಡ್ಲಿ ಹಿಟ್ಟು ಕಲ್ಸದ.
ಇಲ್ಲ.
ಬಂದು ಎಲ್ಲಾ ತಿರ್ಗಾಡೋದು ಏನು ಎಲ್ಲಾ ನಾನಿದ್ದ ಅಲ್ಲ. ಇಲ್ಲಿ ಬಾಯ್ ಕಡೆ.
ಎಲ್ಲಾ ಚಲೋ ಐತಿ, ಕರೆ ತುಟ್ಟಿದಾವು.
ಇವ ನೋಡ್ರ, ಇವ ನೋಡ್ರಿ, ಅದಿಸ ಕೇಳತ್ತಲ್ಲ. ಸೊ ಅಂದ್ರೆ ಇಲ್ಲಿ ಬಂದು ಜುಮ್ಡೆ ಹಾಕೋದು.
ನಡಿ.
ಬಾಳ ಮಂದಿ ಸ್ಟಾರ್ಟಿಂಗ್ ವಿಡಿಯೋ ಮಾಡ್ಬೇಡ ಮಾಡ್ಬೇಡ ಅಂದ್ರು.
ಮ್ಯಾಗ ಬರ್ ನೋಡಿ ಮತ್ತೆ.
ಆಮೇಲೆ ಅವರ ಮಾಡತ್ತಂದ್ರು. ಈಗ ಓಕೆ.
ಮ್ಯಾಗ ಬರ್ ನೋಡ್ರಿ.
ಫಾಲೋವರ್ಸ್ ಜಾಸ್ತಿ ಆಗಿದೆ ಇನ್ನು ಬೇರೆ.
Thank you so much. ಒಂದ್ ಕುರ್ಕುರ್ ತಗೊಂಡ್ರು.
ಆಯ್ತು.
Offer buy one get one. ಇದು ಬ್ಲಾಗ್ ಬ್ಲಾಗ್ ಯೂಟ್ಯೂಬ್ ದಾಗ ಹಾಕಾಕ.
ಕಟ್ ಮಾಡಿಲ್ಲ ಇನ್ನ.
ಒಂದ್ಸರಿ ಸ್ಪೀಡೋಮೀಟರ್ ಬರೋ ಇಷ್ಟ. ಒಂದ್ಸರಿ ಸ್ಪೀಡೋಮೀಟರ್.
ಇದೊಂದ್ ಕುರ್ಕುರ್ ಪ್ಯಾಕೆಟ್ ತಗೊಂಡೆವು. ಯಾಕಂದ್ರ ಅವಾಗಿಂದ ತಿರ್ಗಾಡಿ ತಿರ್ಗಾಡಿ ಮಕ್ಕಳು ಯಾನ್ ತಗೊಂಡ್ಲತ್ತ ಅನಬಾರ್ದ ಸಂಬಂಧ ಕುರ್ಕುರ್ ತಗೊಂಡೆವ.
So fambros ನೋಡ್ರಲ್ಲ ಯಾವ ತರ ಬಂದ ತಿರುಗಾಡಿ ಒಳಗ ಎಲ್ಲ ಅದು. ಸೊ ಅವ್ರ ಖರೆ ಅಂದ್ರೆ ವಿಡಿಯೋ ಮಾಡಕ್ ಕೊಡಂಗಿಲ್ಲ. ಯಾಕೆ ವಿಡಿಯೋ ಮಾಡಕ್ ಕೊಟ್ರ ಅಂದ್ರ ನಮ್ದು ಫಾಲೋವರ್ಸ್ ಅದಾರ ಅನ್ನೋ ಸಂಬಂಧ ಅವ್ರು ವಿಡಿಯೋ ಮಾಡಕ್ ನಮ್ ಬಿಟ್ರು, ಇಲ್ಲಾಂದ್ರೆ ಕೊಡ್ಲತ್ತಿರು. ಸೊ ಇಲ್ಲಿ ತನ ವಿಡಿಯೋ ನೋಡಿರಿಲ್ಲ, thank you so much. ಇದೇ ತರ ಹೊಸ ಹೊಸ ಕಂಟೆಂಟ್ ಬರ್ತಾವ. ಅದ್ರ ಸಂಬಂಧ ನಮ್ ಚಾನೆಲ್ ಅಲ್ಲ, ಸಾರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ ಬೇರೆ ವಿಡಿಯೋಗಳ ಸಂಬಂಧ ವೇಟ್ ಮಾಡ್ರಿ. ದಿನ ಒಟ್ ಬರ್ತಿರ್ತಾವ ವಿಡಿಯೋಗಳ. Thank you for watching, bye bye.